Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಒಂದು ಹೊಸ ಪ್ರಾಪರ್ಟಿ ಎಲ್ಲಿ ಅಂದರೆ ಗುಂಡ್ಲುಪೇಟೆಯಿಂದ ತೆರಕಣಾಂಬಿ, ತೆರಕಣಾಂಬಿ ಸಿಟಿ, ಸಿಟಿಯಿಂದ ಐನೂರು ಮೀಟ್ರು ಅಂದರೆ ಅರ್ಧ ಕಿಲೋಮೀಟರು. ಒಳ್ಳೆ ಜನರಲ್ ಪ್ರಾಪರ್ಟಿ, ಲಿಂಗಾಯತರ ಜಮೀನು, ಬ್ರಾಹ್ಮಿನ್ ಜಮೀನು. ಮೂಲ ಬಂದು ಲಿಂಗಾಯತರು, ಅದಾದಮೇಲೆ ಬ್ರಾಹ್ಮಿನ್ಸ್ ತಗೊಂಡವ್ರೆ. ತುಂಬ ಚೆನ್ನಾಗೈತೆ ಜಮೀನು, ತೋರಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರನ್ನು ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಹಂಬಲ್ ರಿಕ್ವೆಸ್ಟ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ನೋಡಿ ಹೋಗ್ತಾ ಇದೀನಿ ನೋಡಿ ರೋಡು, ಇದು ತೆರಕಣಾಂಬಿ ರೋಡು. ತೆರಕಣಾಂಬಿ ರೋಡಿಂದ ಹೋದರೆ ಗುಂಡ್ಲುಪೇಟೆ ಫಸ್ಟ್ ಸಿಗುತ್ತೆ, ಊಟಿ ಹೈವೇ. ಊಟಿ ಹೈವೇಯಿಂದ ಹನ್ನೆರಡು ಕಿಲೋಮೀಟ್ರು ತೆರಕಣಾಂಬಿ, ತೆರಕಣಾಂಬಿಯಿಂದ ಐನೂರು ಮೀಟ್ರು ಟೌನು. ಮುಂದಕ್ಕೆ ಐ ಐದು ವರ್ಷ ಬಿಟ್ಟು ಲೇಔಟ್ ಆಗುತ್ತೆ ಇದು. ಅಂಥ ಜಮೀನು ತುಂಬ ಚೆನ್ನಾಗಿದೆ ಲೇಔಟು ಜಮೀನು. ರೆಡ್ ಸಾಯಿಲು, ರೆಡ್ ಮಣ್ಣು, ಬೆಳೆ ಬೆಳೆಯೋಕ್ಕೂ ಸೂಕ್ತ ಇದೆ. ಬಟ್ ಬೋ ಬಟ್ ಬೋರ್ ಇಲ್ಲ, ಏನಿಲ್ಲ, ನೀವು ಹಾಕ್ಸ್ಕೊಬೇಕು ಬೋರು. ಸುತ್ತಲೂ ಫೆನ್ಸ್ ಏನು ಹಾಕಿಲ್ಲ, ಒಂದು ಸ ಒಂದು ಅರ್ಧ ಹಾಕೋರೆ ಫೆನ್ಸು, ನೀವು ಹಾಕ್ಸ್ಕೋಬೇಕಷ್ಟೆ, ಓಕೆನಾ? ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಬೈ ಆ್ಯಂಡ್ ಸೆಲ್ ಕಾಲ್ ಮಾಡಿ. Any one site, land, house, Mysuru, Bengaluru, Hyderabad, Karnataka ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಡಿಸ್ಪ್ಲೇ ಆಗ್ತಿರೋ ನಂಬರ್ ಕಾಲ್ ಮಾಡಿ, ಎನಿ ಒನ್ ಡೀಟೇಲ್ಸ್. ಸೊ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ನೋಡಿ ಇದೇ ಜಮೀನು, ರೆಡ್ ಸಾಯಿಲ್ ಜಮೀನು, ರೆಡ್ ಮಣ್ಣು, ರೆಡ್ ಮಣ್ಣು, ಇದು ಮಣ್ಣು ನೋಡಿ, ನೋಡಿ ಹೆಂಗಿದೆ ಮಣ್ಣು, ರೆಡ್ ಮಣ್ಣು, ಬೆಳೆ ಬೆಳೆಯೋಕ್ಕೆ ಸೂಕ್ತ ಜಮೀನು. ನೋಡಿ ತೋರಿಸ್ತಾ ಇದ್ದೀನಲ್ಲ ವಿಡಿಯೋ, ನೋಡಿ ಎಷ್ಟು ಸಖತ್ತಾಗಿದೆ ಜಮೀನು. ಆದರೆ ಹೋಬ್ಳಿ ತೆರಕಣಾಂಬಿ ಹೋಬ್ಳಿ, ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿ ಹೋಬ್ಳಿಯಿಂದ ಐನೂರು ಮೀಟ್ರು ಮಡ್ ರೋಡು. ಬಟ್ ಮುಂದಕ್ಕೆ ಫ್ಯೂಚರ್ಗೆ ಐದು ವರ್ಷ ಬಿಟ್ಟು ಲೇಔಟ್ ಆಗುತ್ತೆ ಇದು. ಅಂಥ ಜಮೀನು ನೋಡಿ, ನೋಡಿ ಹೆಂಗಿದೆ, ಸಖತ್ತಾಗಿದೆಯಲ್ಲ. ಜನರಲ್ ಪ್ರಾಪರ್ಟಿ, ಲಿಂಗಾಯತರು, ಮೂಲ ಲಿಂಗಾಯತರ ಜಮೀನು. ನೋಡಿ ಏನು ಸಖತ್ತಾಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಐಕನ್ ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಕಂಟಿನ್ಯೂ ಮಾಡೋಣ ವೀಡಿಯೋನ. ಮತ್ತು ಸ್ಕಿಪ್ ಮಾಡಬೇಡಿ, ಒಂದು ಎಕರೆಗೆ ಎಷ್ಟು ಅಂತ ಹೇಳ್ತೀನಿ, ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ, ಮೈ ಹಂಬಲ್ ರಿಕ್ವೆಸ್ಟ್. ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಬನ್ನಿ ಕರ್ಕೊಂಡು ಹೋಗ್ತೀನಿ, ಎಲ್ಲಿ ಬರುತ್ತೆ, ಏನು ಎತ್ತಲ, ಮೂಲ ಯಾವ ಥರ, ಮೂಲ ಯಾರು ಎಲ್ಲ ಹೇಳ್ತೀನಿ. ಬನ್ನಿ ಕಂಟಿನ್ಯೂ ಮಾಡೋಣ ವಿಡಿಯೋನ. ಸೊ ಇದು ಬಂದು ಆರು ಎಕರೆ ಹತ್ತು ಗುಂಟೆ ಜಮೀನು ಇದು. ತೆರಕಣಾಂಬಿ, ತೆರಕಣಾಂಬಿ ಹತ್ರ ಬರುತ್ತೆ. ಗುಂಡ್ಲುಪೇಟೆಯಿಂದ ತೆರಕಣಾಂಬಿ ಹನ್ನೆರಡು ಕಿಲೋಮೀಟ್ರು, ಅಲ್ಲಿಂದ ಐನೂರು metre mud road, main town ಅಷ್ಟೇ ಇದು. ಇದು ಮೈನ್ ಟೌನು, ಹೋಬ್ಳಿಯಿಂದ ಮೈನ್ ಟೌನ್ ಇದು. ತುಂಬ ಚೆನ್ನಾಗಿದೆ ಜಮೀನು, ರೆಡ್ಡು ಸಾಯಿಲು, ಸಖತ್ತಾಗಿದೆ ಜಮೀನು. ಮುಂದೆ ಫ್ಯೂಚರ್ಗೆ ಲೇಔಟ್ ಆಗುತ್ತೆ ಇದು. ಈಗ ಮೈಸೂರಲ್ಲಿ ಅಕ್ಕಪಕ್ಕ ದಟ್ಟಗಳ್ಳಿ, ಈ ವಿಜಯನಗರ ಹೆಂಗಾಯಿತು ಆ ಥರ ಇದು ಲೇಔಟ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ, ಮೂಲ ಲಿಂಗಾಯತರು. ಆರು ಎಕರೆ ಹತ್ತು ಗುಂಟೆ ಇದೆ. ಒಂದು ಎಕರೆಗೆ ಫೈನಲ್ ಪ್ರೈಸು ಇಪ್ಪತ್ತೈದು ಲಕ್ಷ ಫೈನಲ್ ಪ್ರೈಸು.
Not negotiable. ಅವ್ರು ಹೇಳ್ತಾರೆ ಮೂವತ್ತು ಲಕ್ಷ ಹೇಳ್ತಾರೆ. ಸೊ ಅದಕ್ಕೆ ಹಂಗೆ ಹಂಗಾಗಿ ಇದನ್ನು ಇಪ್ಪತ್ತೈದು ಲಕ್ಷ ಫೈನಲ್ ಮಾಡ್ತಾಯಿದ್ದೀನಿ. ಇಪ್ಪತ್ತೈದು ಲಕ್ಷ ಫೈನಲ್ ಅವರೇ ಹೇಳ್ತಿರೋದು, ಇಪ್ಪತ್ತು ಲಕ್ಷ ಫೈನ್ ಇಪ್ಪತ್ತೈದು ಲಕ್ಷ ಫೈನಲ್ಲು.
ಬಾವರ್ ಹಾಕ್ತಾರೆ ಬರಲ್ಲ.
ರೆಡ್ಡು ಸಾಯಿಲು ಆ ಬೌಂಡ್ರಲ್ಲಿ ಲೇಔಟ್ಗೂ ಆಗುತ್ತೆ, ಇದು ಸೂಟಬಲ್ ಲೇಔಟ್ಗೂ ಆಗುತ್ತೆ.
ಆ ಕಿತ್ತಿರೋಕಂದ್ರೆ ಊರಲ್ಲಿ ಅದಕ್ಕೆ ಮಾಡ್ತಾರೆ, ಅದಕ್ಕೆ ಮನ್ಕಂತಿಲ್ಲ.
ಹಾಗಾಗಿ ಇದನ್ನು ಕೊಡ್ತಾವ್ರೆ ಇಪ್ಪತ್ತೈದು ಲಕ್ಷ ಫೈನಲ್ ಪ್ರೈಸು.
ಅವ್ರು ಬಂದು ಕೊಡಿಸ್ತೀನಿ ಯೂಟ್ಯೂಬ್ ಬಂದವರು.
ಸೊ ಬನ್ನಿ ನೋಡಿ, ಜಮೀನು ನೋಡಿ ಹೇಗಿದೆ ಅಂತ ನೋಡಿ. ರೆಡ್ ಮಣ್ಣು ವಿತ್ತು ಇದೆಲ್ಲ ಇರುತ್ತೆ ನಿಮ್ಗೆ ಎನಿ ಸ್ಪೆಷಾಲಿಟಿ.
ಅವ್ರದ್ದು ಕೋಟಿ ಕೋಟಿ ಆಯ್ತದೆ ಒಟ್ಟಿಗೆ, ಸುಮ್ಮನೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಆಗಲ್ಲ.
ಅಕ್ಕಪಕ್ಕ ತೋಟ ಇದೆ, ಅಕ್ಕಪಕ್ಕ ಫಾರ್ಮ್ ಹೌಸ್ ಇದೆ.
ಹ್ಞೂ, ಐವತ್ತು ಲಕ್ಷ ಕೋಟಿ.
ನೋಡಿ, ದಯವಿಟ್ಟು ನೋಡಿ, ನೋಡ್ತಾ ಇರಲ್ಲ, ಇದೇ ಜಮೀನು. ಬನ್ನಿ, ದಯವಿಟ್ಟು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೋಡಿ ನೋಡಿ ಬಂತು ನೋಡಿ ಜಮೀನು, ಇದೇ ಜಮೀನು. ರೆಡ್ಡು ಸಾಯಿಲ್ಲು ವಿತ್ ಗೇಟು, ಸುತ್ತಲೂ ಫೆನ್ಸ್ ಹಾಕ್ಸವ್ರೆ, ಸುತ್ತಲೂ ಫೆನ್ಸು, ಸೋಲಾರ್ ಫೆನ್ಸು, ಸುತ್ತಲೂ ಫೆನ್ಸ್ ಮಾಡವ್ರೆ. ನೋಡಿ, ಇದೇ ರೆಡ್ ಐನೂರು ಮೀಟ್ರ್ ಇದು, ತುಂಬ ಚೆನ್ನಾಗಿದೆಯಲ್ಲ. ಮೇಲ್ಗಡೆ ನಂಬರು Maheshraj, ಕೆಳಗಡೆ ನಂಬರು ಪ್ರದೀಪ್. ಕಾಂಟ್ಯಾಕ್ಟ್ ಮಾಡಿ. ಸುತ್ತಲೂ ಸಖತ್ತಾಗಿದೆ ಜಮೀನು ಮಾತ್ರ. ಆದರೆ ಈ ಹೋಬ್ಳಿ ಅಂದರೆ ಈ ಬೇಗೂರು, ಈ ಬನ್ನೂರು ಆ ಥರ ಇದೆಯಲ್ಲ, ಅದೇ ಥರ ಟೌನು, ಆ ಟೌನ್ ಥರ ಇದು ಜಮೀನಿದು. ಆ ಟೌನಿಂದ ಐನೂರು ಮೀಟ್ರು ಅಂದರೆ ಅರ್ಧ ಕಿಲೋಮೀಟರು ಮಡ್ ರೋಡು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ, ನಕಾಸೆ ರೋಡು, ಗೌರ್ಮೆಂಟ್ ರೋಡು ನೋಡಿ, ಚೆನ್ನಾಗಿದೆ ನೋಡಿ ಜಮೀನು. ನೋಡಿ ಈ ಥರ ಇದೆ ಜಮೀನು. ನಕಾಸೆ ರೋಡು, ಬೇರೆಯವ್ರ ಮೇಲೆ ಹೋಗಂಗಿಲ್ಲ, ಬೇರೆಯವ್ರ ಜಮೀನು ಮೇಲೆ ಹೋಗಂಗಿಲ್ಲ, ಆ ಆ ಥರ ಇದೆ ಪ್ರಾಪರ್ಟಿ. ಪರ್ ಎಕರ್ ಬಂದು ನಿಮಗೆ twenty five lakhs final, not negotiable.
ಓದ್ತಲ್ಲ ಮಕ್ಕಳೇ. ಹ್ಞೂ,
Negotiable ಇಲ್ಲ. ಇಪ್ಪತ್ತೈದು ಲಕ್ಷ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಪರ್ ವಿಸಿಟ್ಗೆ ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ. ಈ ಒಂದು ಸಾವಿರ ರೂಪಾಯಿಗೆ ನಾಲ್ಕೈದು ಜಮೀನು ತೋರಿಸ್ತೀವಿ, ಓಕೆನಾ? ಹಂಗಿದ್ರೆ ಮಾತ್ರ ಕಾಲ್ ಮಾಡಿ, ಇಲ್ಲಾಂದರೆ ದಯವಿಟ್ಟು ನಾಟ್ ನೆಗೋಷಿಯಬಲೇ ಇಲ್ಲ.
ಓದ್ಬೇಕು.
ನಾಲ್ಕೈದು ಜಮೀನು ತೋರಿಸ್ತೀವಿ, ಒಂದು ಸಾವಿರ ಒಂದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ ಪ್ರಾಪರ್ಟಿಗೆ. Maheshraj ಆ್ಯಂಡ್ ಪ್ರದೀಪ್ ಅಂತ ಹೇಳ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದು site buy and sale, house ಅಥವಾ ಮನೆ ಸೈಟು ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಮೈಸೂರು, ಬೆಂಗಳೂರು, ಮತ್ತು ಶಿವಮೊಗ್ಗ, ದಾವಣಗೆರೆ, ಮಡಿಕೇರಿ, ಮತ್ತು ಈ ಕಡೆ ಬಂದರೆ ಹುಬ್ಬಳ್ಳಿ, ಧಾರವಾಡ, ಎಲ್ಲ ಕಡೆ ಟೀಮ್ ಇದೆ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ನೀವೇ ನೋಡ್ತಾ ಇರಲ್ಲ, ಇದೇ ಜಮೀನು ನೋಡಿ ಹೆಂಗಿದೆ ಜಮೀನು. ಐನೂರು ಮೀಟ್ರ್ ಅಷ್ಟೇ, ಸಿಟಿಯಿಂದ ಐನೂರು ಮೀಟ್ರ್ ಅಷ್ಟೇ ಇರೋದು. ನೋಡಿ ಎಷ್ಟು ಸೂಪರ್ ಆಗೈತೆ ಜಮೀನು. Thank you for watching. Please subscribe and share ಮಾಡಿ, ಲೈಕ್ ಮಾಡಿ. ದಯವಿಟ್ಟು ಹಂಬಲ್ ರಿಕ್ವೆಸ್ಟ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you, bye bye. Thank you, bye.